ಈಗ ವೈರಲ್ ಆಗಿದೆ. ರವಿ ಪೂಜಾರಿ ಮತ್ತು ಗೋಪಾಲಕೃಷ್ಣ ಇಬ್ಬರು ರೂಮ್ ಬಾಯ್ಗಳಾಗಿದ್ರು ಅಂತ ಹೇಳಿದ್ದಾರೆ. ಸೌಜನ್ಯ ಕಿಡ್ನಾಪ್ ಕೇಸ್ನಲ್ಲಿ ರವಿ ಪೂಜಾರಿ ಇನ್ವಾಲ್ವ್ ಆಗಿದ್ದಾನೆ ಅಂತ ಹೇಳಿ ಸ್ವತಃ ಈ ಒಂದು ವಿಡಿಯೋದಲ್ಲಿ ಚಿನ್ನಯ್ಯನೇ ಆರೋಪ ಮಾಡಿದ್ದಾನೆ. ಚಿನ್ನಯ್ಯ, ರವಿ ಪೂಜಾರಿ ಮತ್ತು ಗೋಪಾಲಕೃಷ್ಣ ರೂಮ್ ಬಾಯ್ಗಳಾಗಿದ್ರು ಅಂತ ಹೇಳಿ ಹೇಳಿಕೆಗಳನ್ನ ಚಿನ್ನಯ್ಯ ಕೊಟ್ಟಿರುವಂತದ್ದು. ಯಾರನ್ನಾದ್ರೂ ಹಿಡಿದು ಕೊಡೋ ಪವರ್ ರೂಮ್ ಬಾಯ್ಗಳಿಗಿತ್ತು, ನಾನು ಅವ್ರ ಜೊತೆ ಸೇರ್ಕೊಳ್ತಾ ಇದ್ದೆ ಅಂತ ಹೇಳಿ ಆ ಒಂದು ವಿಡಿಯೋದಲ್ಲಿ ಬಹಿರಂಗಪಡಿಸಿದ್ದಾನೆ. ಚಿನ್ನಯ್ಯನು ಈಗಾಗಲೇ 5 ವಿಡಿಯೋಗಳಲ್ಲಿ ಮಹತ್ವದ ಮಾಹಿತಿಗಳನ್ನ ಕೂಡ ಬಹಿರಂಗಪಡಿಸಿದ್ದಾನೆ. 6ನೇ ವಿಡಿಯೋದಲ್ಲೂ ಕೂಡ ಈಗ ರೂಮ್ ಬಾಯ್ಗಳ ಪಾತ್ರ ಏನಿತ್ತು, ನೇತ್ರಾವತಿ ನದಿಯಲ್ಲಿ ಚಿನ್ನ ಕಳೆದುಕೊಳ್ಳುವ ಕೆಲಸದ ಬಗ್ಗೆ ಕೂಡ ವಿವರಿಸಿದ್ದಾರೆ. ಸಂತೋಷ್ ರಾವ್ನನ್ನ ಹಿಡಿದು ರವಿ ಪೂಜಾರಿ ಮತ್ತು ಗೋಪಾಲಕೃಷ್ಣಗೆ ಕೊಟ್ಟಿದ್ರು, ಅವರು ಅವನನ್ನ ಪೊಲೀಸರಿಗೆ ಒಪ್ಸಿದ್ರು ಅಂತ ಈಗ ಆ ಒಂದು ವಿಡಿಯೋದಲ್ಲಿ ಮಾತನಾಡಿದ್ದಾರೆ. ಸೊ 6ನೇ ವಿಡಿಯೋದಲ್ಲಿ ಚಿನ್ನಯ್ಯ, ರವಿ ಪೂಜಾರಿ, ಗೋಪಾಲಕೃಷ್ಣ ಇಬ್ರು ಕೂಡ ರೂಮ್ ಬಾಯ್ಗಳಾಗಿದ್ರು. ಸೊ ಈ ರೀತಿಯಾದಂತಹ ಒಂದು ವಿಷಯವನ್ನ ಈಗಾಗಲೇ 6ನೇ ವಿಡಿಯೋದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಚಿನ್ನಯ್ಯ. ಹಾಗೆ ನೋಡಿ, ತಿಮರೋಡಿ ಮುಂದೆ ಸೌಜನ್ಯ ಕೇಸ್ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ತಿಮರೋಡಿ ಮುಂದೆ ಆರೋಪಿ ಚಿನ್ನಯ್ಯ ಪ್ರಸ್ತಾಪ ಮಾಡಿರುವಂತದ್ದು, ಸೌಜನ್ಯಳನ್ನ ಕಿಡ್ನಾಪ್ ಕೇಸ್ನಲ್ಲಿ ರವಿ ಪೂಜಾರಿ ಭಾಗಿಯಾಗಿದ್ದ, ಕೊಲೆ ಮಾಡಿದವರಿಗೆ ಊಟ ತಿಂಡಿ ಕೊಟ್ಟಿದ್ದಾನೆ, ಕೊಲೆ ಮಾಡಿದವರಿಗೆ ರವಿ ಪೂಜಾರಿ ಸಹಾಯ ಮಾಡ್ತಿದ್ದ, ಹೆಲ್ಪ್ ಮಾಡ್ತಿದ್ದ. ರವಿ ಪೂಜಾರಿ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾನೆ. ಸಹಾಯ ಮಾಡಿದಂತ ರವಿ ಪೂಜಾರಿ ಇದೀಗ ಇಲ್ಲ ಅಂತ ಈಗಾಗಲೇ ಬಾಯ್ ಬಿಟ್ಟಿದ್ದಾನೆ ಚಿನ್ನಯ್ಯ. 6ನೇ ವಿಡಿಯೋದಲ್ಲಿ ಚಿನ್ನಯ್ಯ, ರವಿ ಪೂಜಾರಿ, ಗೋಪಾಲಕೃಷ್ಣ ಇಬ್ರು ಕೂಡ ಆ ರೂಮ್ ಬಾಯ್ಗಳಾಗಿದ್ರು. ಯಾರನ್ನಾದ್ರೂ ಹಿಡಿದು ಕೊಡುವಂತಹ ಪವರ್ ಅವ್ರಿಗಿತ್ತು. ಸೌಜನ್ಯ ಕೇಸ್ನಲ್ಲಿ ಸಂತೋಷ್ ರಾವ್ನ ಹಿಡಿದು ಅವ್ರಿಗೆ ಕೊಟ್ಟು ಪೊಲೀಸ್ಗೆ ಹಸ್ತಾಂತರ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ ಚಿನ್ನಯ್ಯ. ನಾನು ರೂಮ್ ಬಾಯ್ಗಳ ಜೊತೆ ಸೇರ್ಕೊಳ್ತಾ ಇದ್ದೆ ಅಂತ ಅವರು ಕೂಡ ಒಪ್ಕೊಂಡಿದ್ದಾರೆ. ಯಾರು? ಚಿನ್ನಯ್ಯ. ಈ ಕೆಲಸದಲ್ಲಿ ನೇತ್ರಾವತಿ ನದಿಯಲ್ಲಿ ಸ್ನಾನಕ್ಕೆ ಇಳಿದವರ ಹಣ ಚಿನ್ನವನ್ನ ತೆಗೆದುಕೊಳ್ತಾ ಇದ್ರು, ಕಳೆದುಕೊಳ್ತಾ ಇದ್ರು. ಅದನ್ನ ನಾವು ಕಲೆಕ್ಟ್ ಮಾಡ್ತಾ ಇದ್ವಿ, ಬಳಿಕ ಹಂಚ್ಕೊಳ್ತಾ ಇದ್ವಿ. ಕೊಲೆ ಮಾಡಿದವ್ರಿಗೆ ಊಟ ತಿಂಡಿ ಎಲ್ಲಾ ವ್ಯವಸ್ಥೆಯನ್ನ ಕೂಡ ಮಾಡಿಕೊಡ್ಲಾಗ್ತಾ ಇತ್ತು. ರವಿ ಪೂಜಾರಿ ಅವತ್ತು ಬೇಜಾರ್ನಲ್ಲಿದ್ರು. ಚಿನ್ನಯ್ಯ ಹೇಳಿರುವಂತದ್ದು ಇದು. ರವಿ ಪೂಜಾರಿ ಅವತ್ತು ತುಂಬಾ ಬೇಜಾರಾಗ್ಬಿಟ್ಟಿದ್ರು. ಸೌಜನ್ಯ ಕಿಡ್ನಾಪ್ ಕೇಸ್ನಲ್ಲಿ ಇನ್ವಾಲ್ವ್ ಆಗಿದ್ದಾನೆ, ಕೊಲೆ ಮಾಡಿದವ್ರಿಗೆ ಕಾವಲು ಅಥವಾ ಊಟ ತಿಂಡಿ ತಂದು ಕೊಡುವಲ್ಲಿ ಭಾಗಿಯಾಗಿದ್ದಾನೆ, ಬಳಿಕ ರವಿ ಪೂಜಾರಿ ಸಾವನ್ನಪ್ಪಿದ್ದ ಅಂತ ಹೇಳ್ಬಿಟ್ರು. ಗೋಪಾಲಕೃಷ್ಣನಿಗೆ ಏನಾಯ್ತು ಗೊತ್ತಿಲ್ಲ, ನಂತರ ಹಾಗೆ ನಾಪತ್ತೆಯಾಗಿ ಹೋಗ್ಬಿಟ್ಟಿದ್ದಾನೆ. ಈ ವಿವರಗಳು ಕೇಸ್ನಲ್ಲಿ ರವಿ ಪೂಜಾರಿಯ ಪಾತ್ರವನ್ನ ಪ್ರಶ್ನಿಸುತ್ತವೆ. ಇದೀಗ ರವಿ ಪೂಜಾರಿ ಸಾವಿನ ಹಿಂದಿನ ಅನುಮಾನಗಳು ಈಗ ಹೊಸದಾಗಿ ಚರ್ಚೆ ಆಗ್ತಾ ಇದೆ. ಚಿನ್ನಯ್ಯನ ವಿಡಿಯೋಗಳು ಕೂಡ ಸಾಕಷ್ಟು ಸದ್ದು ಸುದ್ದಿ ಮಾಡ್ತಾ ಇದೆ. ಚಿನ್ನಯ್ಯ ಈಗ ಸೌಜನ್ಯ ಕೇಸ್ನಲ್ಲಿ ಸಾಕ್ಷಿಯಾಗಿ ಮಾತನಾಡ್ತಾ ಇರುವಂತಹ ವಿಡಿಯೋಗಳು ವೈರಲ್ ಆಗ್ತಾ ಇರುವಂತದ್ದು. ಹಿಂದಿನ 5 ವಿಡಿಯೋಗಳಲ್ಲಿ ಒತ್ತಡಗಳು, ಭಯ ಮತ್ತು ಭ್ರಷ್ಟಾಚಾರದ ಬಗ್ಗೆ ಹೇಳಿದ್ದಾರೆ. ಯಾವ ರೀತಿ ಭಯ ಆಗ್ತಾ ಇತ್ತು, ಯಾವ ರೀತಿ ಒತ್ತಡಗಳನ್ನ ಹೇರ್ತಾ ಇದ್ರು, ಯಾವ ರೀತಿ ಭ್ರಷ್ಟಾಚಾರ ನಡೆದಿತ್ತು, ಈ 6ನೇ ವಿಡಿಯೋದಲ್ಲಿ ಸೌಜನ್ಯಳನ್ನ ಯಾವ ರೀತಿ ಕಿಡ್ನಾಪ್ ಮಾಡ್ಲಾಯ್ತು. 6ನೇ ವಿಡಿಯೋದಲ್ಲಿ ನಾನು ಪಾತ್ರಧಾರಿ ಮಾತ್ರ, ಸೂತ್ರಧಾರಿಗಳು ಬೇರೆ ಇದ್ದಾರೆ ಅಂತ ಹೇಳಿದ್ದಾರೆ. ಅಲ್ಲದೆ ರೂಮ್ ಬಾಯ್ಗಳ ಪಾತ್ರ ಮತ್ತು ನೇತ್ರಾವತಿ ನದಿಯಲ್ಲಿ ಚಿನ್ನ ಕಳೆದುಕೊಳ್ಳುವ ಕೆಲಸದ ಬಗ್ಗೆ ಕೂಡ ಹಂಚಿಕೊಂಡಿದ್ದಾರೆ. ಈ ವಿಡಿಯೋಗಳ ಮಾಹಿತಿಯು ಕೂಡ ಸೌಜನ್ಯ ಕುಟುಂಬಕ್ಕೆ ನ್ಯಾಯವನ್ನ ಒದಗಿಸುವಂತಹ ಪ್ರಯತ್ನ ಆಗಬಹುದು ಅಂತ ಹೇಳಿ ತಿಳ್ಕೊಳ್ಬಹುದು. ನೋಡಿ, ರವಿ ಪೂಜಾರಿ ಮತ್ತು ಗೋಪಾಲಕೃಷ್ಣ ಇಬ್ರೂ ರೂಮ್ ನಲ್ಲಿದ್ರು, ಇಬ್ರು ಒಂದೇ ರೂಮ್ ನಲ್ಲಿದ್ರು. ಧರ್ಮಸ್ಥಳದಲ್ಲಿ ಇಬ್ರು ಒಟ್ಟಿಗೆ ರೂಮ್ ನಲ್ಲಿದ್ರು. ವಿಡಿಯೋದಲ್ಲಿ ಆರೋಪಿ ಚಿನ್ನಯ್ಯನ ಹೇಳಿಕೆ ಇದು. ಇಬ್ರು ಬಾಹುಬಲಿ ಬೆಟ್ಟದಲ್ಲಿ ಡ್ಯೂಟಿಯಲ್ಲಿದ್ರು. ನಾನು ರೂಮ್ ಬಾಯ್ಗಳ ಜೊತೆ ಸೇರ್ಕೊಳ್ತಾ ಇದ್ದೆ ಆಗಾಗ. ನೇತ್ರಾವತಿ ನದಿಯಲ್ಲಿ ಹೆಣಗಳನ್ನ ಬಿಸಾಕ್ತಾ ಇದ್ರು. ನಾವು ಅಲ್ಲಿ ಚಿನ್ನವನ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ತಾ ಇದ್ವಿ. ಗೋಪಾಲಕೃಷ್ಣನಿಗೆ ಏನಾಯ್ತು ಅಂತ ಗೊತ್ತಿಲ್ಲ, ಆಗ ಕಾಣೆ ಆಗಿದ್ದಾನೋ ಏನೋ ಗೊತ್ತಿಲ್ಲ. ನೋಡಿ, 6ನೇ ವಿಡಿಯೋದಲ್ಲಿ ಈ ರೀತಿಯಾದಂತಹ ಹೇಳಿಕೆಗಳನ್ನ ಚಿನ್ನಯ್ಯ ಕೊಟ್ಟಿರುವಂತದ್ದು. ಇಷ್ಟೊತ್ತು ಅಂದ್ರೆ 1ರಿಂದ 5 ವಿಡಿಯೋಗಳು ಏನ್ ರಿಲೀಸ್ ಆದ್ವಲ್ಲ, ಆ ಎಲ್ಲಾ ವಿಡಿಯೋಗಳಲ್ಲಿ ಬರೀ ಭಯ, ಭ್ರಷ್ಟಾಚಾರ, ಬೆದರಿಕೆ ಇದ್ರ ಬಗ್ಗೆನೇ ಹೇಳಿಕೆಗಳನ್ನ ಕೊಡ್ತಾ ಬರ್ತಾ ಇದ್ದ. ಈಗ ಒಂದೊಂದನ್ನ ಅಂದ್ರೆ ಒಂದೊಂದು ವಿಡಿಯೋಗಳನ್ನ ಕೂಡ ರಿಲೀಸ್ ಮಾಡ್ತಿದ್ದಾರೆ. ರವಿ ಪೂಜಾರಿ ಮತ್ತು ಗೋಪಾಲಕೃಷ್ಣ ರೂಮ್ ನಲ್ಲಿದ್ರು ಒಟ್ಟಿಗೆ, ಅದು ಧರ್ಮಸ್ಥಳದಲ್ಲಿ. ಇಬ್ರು ಬಾಹುಬಲಿ ಬೆಟ್ಟದಲ್ಲಿ ಡ್ಯೂಟಿಯಲ್ಲಿದ್ರು. ನಾನು ರೂಮ್ ಬಾಯ್ಗಳ ಜೊತೆ ಆಗಾಗ ಸೇರ್ಕೊಳ್ತಾ ಇದ್ದೆ, ಅವ್ರ ಜೊತೆಗೆ ಇರ್ತಾ ಇದ್ದೆ, ಅವ್ರ ಜೊತೆ ಒಡನಾಟ ಬೆಳೆಸ್ತಾ ಇದ್ದೆ. ನೇತ್ರಾವತಿ ನದಿಯಲ್ಲಿ ಹೆಣಗಳನ್ನ ಬಿಸಾಕ್ತಾ ಇದ್ರಲ್ಲ, ನಾವಲ್ಲಿ ಚಿನ್ನವನ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ತಾ ಇದ್ವಿ. ಈಗ ಏನು ಆ ಹೆಣಗಳನ್ನ ತಂದು ಬಿಸಾಕ್ತಾ ಇದ್ರು, ಆ ಹೆಣಗಳ ಕುತ್ತಿಗೆಯಲ್ಲೋ ಅಥವಾ ಮತ್ತೊಂದ್ ಕಡೆ ಚಿನ್ನವನ್ನ ಏನು ಅವ್ರು ಧರಿಸಿರ್ತಾರೆ, ಆ ಚಿನ್ನಗಳು ಕೂಡ ಅಲ್ಲಿ ಬಿದ್ದಿರ್ತಿದ್ವು. ಅವನ್ನೆಲ್ಲವನ್ನ ನಾವು ಕಲೆಕ್ಟ್ ಮಾಡ್ತಾ ಇದ್ವಿ. ಕಲೆಕ್ಟ್ ಮಾಡ್ಕೊಂಡು ನಿನಗಿಷ್ಟು ನನಗಿಷ್ಟು ಅಂತ ಹೇಳಿ ಅಲ್ಲೇ ಡಿವೈಡ್ ಮಾಡ್ಕೊಳ್ತಾ ಇದ್ವಿ ಅಂತ 6ನೇ ವಿಡಿಯೋದಲ್ಲಿ ಎಲ್ಲಾ ಹೇಳಿಕೆಗಳನ್ನ ಕೂಡ ಚಿನ್ನಯ್ಯ ಪ್ರಸ್ತಾಪ ಮಾಡಿದ್ದಾನೆ. ಹಾಗಾದ್ರೆ 6ನೇ ವಿಡಿಯೋದಲ್ಲಿ ಏನೆಲ್ಲ ಮಾತನಾಡಿದಾನೆ, ಏನೆಲ್ಲ ಅಂಶಗಳನ್ನ ಪ್ರಸ್ತಾಪ ಮಾಡಿದ್ದಾನೆ, ಯಾವ ರೀತಿ ಸೌಜನ್ಯ ಕಿಡ್ನಾಪ್ ಆಯ್ತು, ಬನ್ನಿ ಕೇಳಿಸ್ಕೊಂಬರೋಣ.
ಅವರು ಏನೋ ಸೋಕಿಗೆ ಇಟ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ, ಹಾಗೆ ಇಟ್ಕೊಂಡಿದ್ದಾರೆ. ಮತ್ತೊಂದು
ಆ ದಾರಿಯಲ್ಲಿ ಹೋದ್ರೆ ಎಲ್ಲಿ ಹೋಗ್ತದೆ ಅದು ಕಾಡಿಗೆ?
ಇಲ್ಲ, ನಾವೀಗ ಕೆಳಗಿಂದ ತಾರ್ ರೋಡಲ್ಲಿ ಬರ್ತೇವೆ.
ಹ್ಮ್ ಹ್ಮ್
ಮೇಲೆ ಹೋಗುವಾಗ ಬಾಹುಬಲಿ ಬೆಟ್ಟದ ಕಾಂಪೌಂಡ್ ಸಿಗ್ತದೆ ನಮಗೆ. ಆ ಸೈಡಲ್ಲಿ ಬೇರೆ ಇದು ಕಂಬಿಯಲ್ಲಿ ಏನೋ ಕಟ್ ಮಾಡಿ ಇಟ್ಟಿದ್ದಾರೆ. ಒಂದು ದೊಡ್ಡ ಬಂಡೆ ಉಂಟು. ಬಂಡೆ ಸೈಡಲ್ಲಿ ಹೋದ್ರೆ ಇದು ಗೆಸ್ಟ್ ಹೌಸ್ ಒಳಗೆ ಸಹ ಹೋಗ್ಬೋದು. ಅಲ್ಲಿ ಸ್ಟೆಪ್ ಹಾಕಿದ್ರೆ ಬಾಹುಬಲಿ ಬೆಟ್ಟದ ಒಳಗೆ ಹೋಗ್ಬೋದು.
ಎರಡು ಕಡೆ.
ಎರಡು ಕಡೆ ಸ್ಟೆಪ್ ಇದೆ. ಹಾಗೆ ಈಗ ಮೊದಲಾಯ್ತು, ಇದು ಹೀಗೆ ಇತ್ತು. ಈಗ ಸೌಜನ್ಯ ಕೇಸ್ ತನಕ ಅವ್ರ ಕಚೇರಿ ಇಲ್ಲ, ಅದನ್ನು ಅಂತಂದ್ರೆ ಕಚೇರಿಗೆ ಪೋಸ್ಟಿಂಗ್ ಮಾಡಿ ಕೊಟ್ಟಿದ್ದಾರೆ ಅಂತ ಕಾಣ್ತದೆ ಅವ್ರಿಗೆ. ಪೋಸ್ಟಿಂಗ್ ಏನಂತ ಗೊತ್ತಿಲ್ಲ. ಆದ್ರೆ ಈ ರವಿರಾಜನ್ನು, ರವಿ ಪೂಜಾರಿ ಮತ್ತೆ ಗೋಪಾಲಕೃಷ್ಣ ಇವರಲ್ಲಿ ಬಾಹುಬಲಿ ಬೆಟ್ಟದಲ್ಲಿ ಡ್ಯೂಟಿ ಆಗಿತ್ತು. ಡ್ಯೂಟಿ ಇವರೊಟ್ಟಿಗೆ ಶಿವಪ್ಪ ಮಳಗುಡಿ ಯಾರೋ ಇದ್ರು, ಇನ್ನೂ ಇದ್ರು. ಆದ್ರೆ
ಶಿವಪ್ಪ ಮನೆ ಕೊಡಿ ಇದ್ದ.
ಇವ್ರು ಮೈನ್ ಇವರು, ಅವರಿಬ್ರು ಅವರ ಎಸ್ಕೇಪ್, ಅವರ ಫ್ಯಾಮಿಲಿ ಇದ್ದ ಕಾರಣ ಅವರ ಅವರಷ್ಟಿಗೆ ಹೋದ್ರು, ಅವ್ರ ಇದ್ರಲ್ಲಿ ಜಾಯಿನ್ ಆಗ್ಲಿಲ್ಲ. ಇವರು ಇವನು ಸಂತೋಷ್ ಅನ್ನೋರನ್ನ ಹಿಡಿದುಕೊಟ್ರು. ಇವ್ರಿಬ್ರು ಎಂತ ಮಾಡಿದ್ರು, ಇವರೊಟ್ಟಿಗೆ ಸೇರಿದ್ರು. ಯಾರು ಹಿಡ್ಕೊಂಡು ಬಂದದ್ದು ಇವರು, ಹಿಡಿದುಕೊಟ್ಟದ್ದು ಇವರಾದ್ರು, ಇವರು ಸೃಷ್ಟಿ ಮಾಡಿದ್ರು ಇವರಾದ್ರು, ಇವರನ್ನು ತಂದು ಒಪ್ಪಿಸಿದ್ರು. ಯಾಕಂದ್ರೆ ರೂಮ್ ಬಾಯ್ನವ್ರಿಗೆ ಅಲ್ಲಿ ಪವರ್ ಇರೋದು, ಪೊಲೀಸ್ನವ್ರಿಗೆ ಇರ್ಕೊಡೋ ಪವರ್ ರೂಮ್ ಬಾಯ್ನವ್ರಿಗೆ. ಆದ್ರೆ ಇವರಿಬ್ಬರು ರೂಮ್ ಬಾಯ್, ಗೋಪಾಲಕೃಷ್ಣ ಮತ್ತೆ ರವಿ ಪೂಜಾರಿ. ಆದ್ರೆ ಇವ್ರು ಕೊಟ್ಟಾಯ್ತು, ಅವನು ಕೇಸು ಮಾಡಿ ಆಯ್ತು, ಫೈರ್ ಅಂತ ಕೊಂಡದ್ದು ಅದು ಏನು ಅಂತೇಳಿ ಕೊಟ್ಟದ್ದು ಆಯ್ತು. ಸ್ವಲ್ಪ ದಿನ ಆಯ್ತು, ಕಳೀತಾ ದಿನ ಕಳೆದಾಗೆ ಇವನು ಸ್ವಲ್ಪ ಮುಖ ಎಲ್ಲ ಇರು ಕಪ್ಪಾಗಿದೆ ನಮ್ಮ ಹುಡುಗನ್. ಅವನ್ ಗೋಪಾಲಕೃಷ್ಣ ಏನಾದಂತ ಅದು ಗೊತ್ತಾಗ್ಲಿಲ್ಲ, ಅದು ಸ್ವಲ್ಪ ಸ್ವಲ್ಪ ಕಾಣದೆ ಹೋದ ಅವನು. ಇವರು ಸಪರೇಟ್ ಗೊತ್ತಾಯ್ತು. ನಾವೆಲ್ಲ ನಮಗೆ ಜಾಲಿಯಲ್ಲಿ ಅಲ್ಲಿ ನದಿಯಲ್ಲೆಲ್ಲ ಈ ಸ್ನಾನ ಮಾಡ್ತಾರಲ್ಲ, ಉಂಗುರ ಚಿನ್ನ ಏನಾದ್ರೂ ಬೀಳ್ತದೆ ನದಿಯಲ್ಲಿ, ಅದನ್ನೆಲ್ಲ ತಗೊಂಡು ನಾವೆಲ್ಲ ಕರೆಸಿ ಎಲ್ಲ ಮಾಡಿಕೊಳ್ಳೋದು. ಮತ್ತೆ ಚಿಲ್ಲರೆ ಕಾಸೆಲ್ಲ ಸಿಗ್ತದೆ, ಅದನ್ನೆಲ್ಲ ನಾವು ಇಟ್ಟು ಎಲ್ಲ ಮಾಡ್ತೀವಿ. ರೂಮ್ ಬಾಯ್ ಅವ್ರನ್ನೆಲ್ಲ ಒಟ್ಟು ಸೇರಿ ಅಲ್ಲಿ ಸಹಕಾರ ದುಡ್ಡು ಸಿಗ್ತದೆ. ಒಂದು ಟೈಮಿಗೆ ಹೋದ್ರೆ 400 500 ಈ ತರ ಚಿಲ್ಲರೆ ಕಾಸೆಲ್ಲ ಸಿಗ್ತದೆ. ಮನೆಯಲ್ಲಿ ಈಗ ಹುಡುಕಿ ನೀರಿನಲ್ಲಿ ಸಿಕ್ಕೊಂಡು ನಮ್ದು ಇದೇ ಕೆಲಸ ಅಲ್ಲಿ.
ಆ ಜನರು ಕೊಂಡೋಗಿ ಬಿಸಾಡೋದು ನೀರು.
ಈಗ ತಲೆ ಸುತ್ತಿ ಬಿಸಾಕ್ತಾರೆ ಕೆಲವರು. ಮತ್ತೆ ಕೆಲವರು ಈಗ ಮುಳುಗಿ ಎದ್ದರುವಾಗ ಚೈನ್ ಎಲ್ಲ ಬಿದ್ದೋಗುತ್ತೆ, ಸೋಪ್ ಹಚ್ಚುವಾಗ ಉಂಗುರ ಬಿದ್ದೋಗುತ್ತೆ, ಮೂಗುತಿ ಏನೋ ಒಂದು ಕಳ್ಕೊಳ್ತಾರೆ. ಅದೆಲ್ಲ ತುಂಬಾ ಉಂಗುರ ಅಲ್ಲಿ ಅದನ್ನೆಲ್ಲ ತೆಗೊಳ್ಳೋರು ಮುಂಬೈನವರೆಲ್ಲ ಶೇರ್ ಮಾಡಿ ಅದು ಸಿಕ್ಕಿದ ಅವರವರು ಇಟ್ಕೊತಿದ್ರು. ಏನ್ ಮಾಡ್ತಿದ್ರು, ಚಂದಂಗ ಇರ್ತಿದ್ದ, ಏನು ಮಾತಾಡೋ ತರ ಆಗಿದ್ದಾನೆ ಹುಡುಗ ಅಂತ ಹೇಳಿ ನಮ್ಮ ಮನೆಯವರು ಎಲ್ಲರೂ ಮಾತಾಡ್ಕೊಳ್ಳಿ. ಅವನಿಗೆ ಆ ದಿವಸ ಈ ಹುಡುಗಿ ಕಿಡ್ನಾಪ್ ಆದಾಗ ಇವ ಇನ್ವಾಲ್ವ್ ಆಗ್ಬಿಟ್ಟಿದ್ದಾನೆ ರವಿ ಪೂಜಾರಿ. ಈಗ ಅವನ ಬಯಲು ಬಂದು ನಮಗೆ ಗೊತ್ತು, ಆದ್ರೆ ನಮಗೆ ಗೊತ್ತಿಲ್ಲ ವಿಷಯ ಅಂತ.
ದೌರ್ಜನ್ಯ ಕಿಡ್ನಾಪ್.
ಆದಾಗ ಇವರು ಇನ್ವಾಲ್ವ್ ಆಗಿದ್ದಾರೆ. ಇನ್ವಾಲ್ವ್ ಅಂದ್ರೆ ಕಾವಲಿಗೆ ಹೋಗಿರ್ಬೋದು, ಇಲ್ಲ ಅವನಿಗೆ ಏನಾದ್ರು ಊಟ ಏನಾದ್ರು ತರಿಸಿದ್ರು ಆ ಇದ್ರಲ್ಲಿ ಇನ್ವಾಲ್ವ್ ಆಗಿರ್ಬೋದು, ಇಲ್ಲ ಕೂಗಿದೆಲ್ಲ ಕಿವಿಲಿ ಕೇಳಿ ಅವನು.
ಎಸ್, ನೋಡೋದವಲ್ಲ ಇಷ್ಟೊತ್ತು ಏನು ಚಿನ್ನಯ್ಯ ಯಾವ ರೀತಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದ. ರವಿ ಪೂಜಾರಿ ಮತ್ತು ಗೋಪಾಲಕೃಷ್ಣ ರೂಮ್ನಲ್ಲಿದ್ರು, ಅವರು ಕೂಡ ಒಟ್ಟಿಗೆ ಇದ್ರು, ಆಗಾಗ ನಾನು ಅವ್ರ ಜೊತೆ ಸೇರ್ತಾ ಇದ್ದೆ, ಇಬ್ರು ಕೂಡ ಬಾಹುಬಲಿ ಬೆಟ್ಟದಲ್ಲಿ ಡ್ಯೂಟಿಯಲ್ಲಿದ್ರು, ನಾನು ರೂಮ್ ಬಾಯ್ಗಳ ಜೊತೆ ಸೇರ್ಕೊಳ್ತಾ ಇದ್ದೆ, ಯಾರೆಲ್ಲ ಹೆಣಗಳನ್ನ ಬಿಸಾಕ್ತಾ ಇದ್ರು ನೇತ್ರಾವತಿ ನದಿಯಲ್ಲಿ, ಆಗ ಚಿನ್ನವೆಲ್ಲ ಕೂಡ ಇರ್ತಾ ಇತ್ತು, ಅವೆಲ್ಲವನ್ನ ಕೂಡ ನಾವು ಕಲೆಕ್ಟ್ ಮಾಡ್ಕೊಳ್ತಾ ಇದ್ವಿ, ನಾವು ಡಿವೈಡ್ ಮಾಡ್ಕೊಳ್ತಾ ಇದ್ವಿ, ನಿಮ್ಗಿಷ್ಟು ನಮ್ಗಿಷ್ಟು ಅಂತ ಹೇಳಿ. ಹಾಗಾದ್ರೆ ಗೋಪಾಲಕೃಷ್ಣನಿಗೆ ಏನಾಯ್ತು ಅನ್ನುವಂಥದ್ದೇ ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂತದ್ದು ಈ ಒಂದು ಸಂಗತಿ ಅಂತ ಹೇಳಬಹುದು. ಗೋಪಾಲಕೃಷ್ಣನಿಗೆ ನಿಜಕ್ಕೂ ಏನಾಯ್ತು ಅಂತ ಹೇಳಿ ಈಗಾಗಲೇ SIT ಅಧಿಕಾರಿಗಳಿಗೆ ಈ ವಿಡಿಯೋಗಳು ಕೂಡ ಈಗ ಸಾಕಷ್ಟು ಹೆಲ್ಪ್ ಆಗ್ತಾ ಇದೆ ತನಿಖೆ ನಡೆಸೋದಕ್ಕೂ ಕೂಡ. ಮುಂದೆ ಯಾವ ರೀತಿ ತಿರುವನ್ನ ಪಡೆದುಕೊಳ್ಳುತ್ತೆ ಕಾದ್ ನೋಡಬೇಕಾಗಿದೆ. ಇನ್ನ ಎಷ್ಟೆಲ್ಲಾ ವಿಡಿಯೋಗಳು ರಿಲೀಸ್ ಆಗುತ್ತೆ.